ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ಆಲ್ಮೋಸ್ಟ್ 10-15 ಡೇಸ್ ಆಯ್ತು ಅನಿಸುತ್ತೆ ವೀಡಿಯೋ ಅಪ್ಲೋಡ್ ಮಾಡಿ. ನನಗೆ ಫ್ರೀನೇ ಸಿಕ್ಕಿಲ್ಲ. ಪಾಪು ತುಂಬಾ ಹಠ ಮಾಡ್ತಿದ್ದ, ನನಗೆ ನಿದ್ದೆ ಆಗ್ತಿರ್ಲಿಲ್ಲ. ಆಮೇಲೆ ಜೊತೆಗೆ ಅಭಿಗೆ ಸ್ವಲ್ಪ ಹುಷಾರಿರಲಿಲ್ಲ. ಮೈಸೂರು ಮತ್ತು ಊರು ಈಗ ಓಡಾಡೋದಾಯಿತು, ಎಡಿಟ್ ಮಾಡೋದಕ್ಕೂ ಆಗಲಿಲ್ಲ. ಪಾಪುನ ಮೇಂಟೈನ್ ಮಾಡಿಕೊಂಡು ನನಗೆ ವೀಡಿಯೋ ಎಡಿಟ್ ಮಾಡೋದಕ್ಕೆ ಆಗಲಿಲ್ಲ. ಈ ವಿಡಿಯೋ ಬಂದು ಲಾಸ್ಟ್ ವೀಡಿಯೋ ಮತ್ತಿತಾಳೇಶ್ವರಂದ ಟೆಂಪಲ್ ವೀಡಿಯೋ ನೋಡಿದ್ರಲ್ಲ, ಅದ್ರ ಜೊತೆದು. ಅಲ್ಲಿ ದೇವ್ರು ಹೇಗೆ ಉದ್ಭವ ಆಯಿತು, ಅಲ್ಲಿ ಹೇಗೆ ಪೂಜೆ ಮಾಡಬೇಕು, ಯಾವ ಥರ ಇರಬೇಕು ಅಂತ ಪುರೋಹಿತರು ಒಂದು ವಿಡಿಯೋ ಹೇಳಿದ್ದಾರೆ. ಅಂದರೆ ಒಂದು ಹೇಗೆ ಮಾಡಬೇಕಂತ ಹೇಳಿದ್ದಾರೆ, ಅದನ್ನು ನೋಡ್ಕೊಂಡು ಬನ್ನಿ. ನಾನು ಯಾಕೆ ಹರಕೆ ಮಾಡಿಕೊಂಡೆ, ಅಂದರೆ ನನ್ನ ಜೀವನದಲ್ಲಿ ಈಗ ರೀಸೆಂಟಾಗಿ ಏನಾಯಿತು ಅನ್ನೋದನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ. The real story ಅಂತ ಹೇಳ್ಬೋದು. ರೀಸೆಂಟಾಗಿ ಆಗಿದ್ದು. ಪುರೋಹಿತರು ಹೇಗೆ ಮಾಡಬೇಕು ಏನು ಅಂತ ಹೇಳಿದ್ರಲ್ಲ, ಆ ವಿಡಿಯೋ ನೋಡ್ಕೊಂಡು ಬನ್ನಿ.
ನಮಃ. ಅರಹ ಓಂ ಗುರು ದಕ್ಷಿಣಾಮೂರ್ತಿ ನಮಃ. ಈ ಕ್ಷೇತ್ರ mattitaleswara ಅಂತ. ಈ ಕ್ಷೇತ್ರ mattitaleswara ಅಂತ ಹೇಗೆ ಬಂತು? ಇದೇನು mattitaleswara ಅಂದರೆ ಒಂದು ಮತ್ತಿಯ ಮರ, ಆ ಮರದಲ್ಲಿ ಉದ್ಭವ ಆದಂಥ ಶಿವ, ಶಿವನ ರೂಪದಲ್ಲಿ ಇರೋನು ಮಗ ಸುಬ್ರಹ್ಮಣ್ಯ ಸ್ವಾಮಿ. ಆ ಮತ್ತಿಯ ತಾಳಲ್ಲಿ ಉದ್ಭವ ಆಯ್ತಲ್ಲ ಶಿವ, ಅದಕ್ಕೆ ಏನು ಅಂದ್ರೆ mattitaleswara ಅಂತ ನಾವು ಕೊಟ್ಟಿರೋದು. mattitaleswara ಅಂದ್ರೆ ಏನಪ್ಪಾ ಇದು? mattitaleswara ಸುಬ್ರಹ್ಮಣ್ಯ ಸ್ವಾಮಿ ಚರ್ಮರೋಗ ವಾಸಿ ಆಗುತ್ತೆ ಅಂದ್ರೆ ಮತ್ತಿಯ ತಾಳಲ್ಲಿ ಉದ್ಭವವಾದ ಶಿವಲಿಂಗ ಇದು. ಈ ಕ್ಷೇತ್ರ ಮತ್ತಿತಾಳೇಶ್ವರ ಸ್ವಾಮಿ ಕ್ಷೇತ್ರ. ಇದು ಏನಕ್ಕೆ ಕ್ಷೇತ್ರ ಅಂದ್ರೆ ಚರ್ಮ ರೋಗಕ್ಕೆ ಕ್ಷೇತ್ರ. ಚರ್ಮ ರೋಗ ಏನು ಈ ಮತ್ತಿತಾಳೇಶ್ವರ ದೇವಸ್ಥಾನದಲ್ಲಿ ಚರ್ಮ ರೋಗ ಏನಕ್ಕೆ ಹೋಗುತ್ತೆ? ಏನು ಚರ್ಮ ರೋಗ ಅಂದ್ರೆ ಇದು ಸುಬ್ರಹ್ಮಣ್ಯ ಸ್ವಾಮಿ. mattitaleswara ಅಂದ್ರೆ ಮತ್ತಿಯ ತಾಳಲ್ಲಿ ಉದ್ಭವವಾದಂಥ ಸುಬ್ರಹ್ಮಣ್ಯ ಸ್ವಾಮಿಯವನು. ಇದು ಲಿಂಗಾಕಾರವಾಗಿರುವಂಥ ಸುಬ್ರಹ್ಮಣ್ಯ ಸ್ವಾಮಿ. ಇದು ಪದ್ಧತಿ ಏನಪ್ಪಾ, soriasis ಅಂದ್ರೆ ಚರ್ಮ ರೋಗ ಅಂದ್ರೆ ಅರ್ಪಿಸ್ ನಾಗಸುತ್ತುಗಳು ಅಂದ್ರೆ ಕೆಂಪು ಕೆಂಪು ಥರ ಗುಳ್ಳೆ ಆಗುತ್ತೆ. ಫಸ್ಟು ಗುಳ್ಳೆ ಆದಾಗ ನೀವೇನು ಇಂಗ್ಲೀಷ್ ಮೆಡಿಸನನ್ನು ಹಾಕ್ತೀರಾ, ಆಗ ಹೋಗ್ಬಿಡುತ್ತದೆ. ಮತ್ತೆ ಬರ್ಬೇಕಾದ್ರೆ ಜಾಸ್ತಿ ಬಂದು ಒಟ್ಟು ಡ್ಯಾಂಡ್ರಫ್ ಥರ ಒಟ್ಟೆಲ್ಲ ಬರ್ತಿದ್ರೆ ಇದು ಚರ್ಮ ರೋಗ ಈ ಸ್ವಾಮಿದು ಅಂತ ತಿಳ್ಕೊಂಡು ಈ ಸ್ವಾಮಿಯನ್ನ 3 ವಾರ ಬರಬೇಕು. 21 ದಿನಗಳ ಕಾಲ ಈ ಕೊಡುವಂಥ ಉತ್ತದ ಮಣ್ಣು ಮತ್ತಿ ಚಕ್ಕೆ ಪುಡಿಯನ್ನು ನಾವು ಅಪ್ಲೈ ಮಾಡಿದ್ರೆ 21 ದಿನದಲ್ಲಿ ಒಂದು 80% ಕಡಿಮೆ ಆಗ್ತಾ ಹೋಗುತ್ತೆ ಚರ್ಮ ರೋಗ. ಇದು ಪದ್ಧತಿ ಏನು ಅಂದರೆ ಇಲ್ಲಿಗೆ ಬಂದು ಮೊದಲನೇ ಕೊಳ ನಾಗಕಲ್ಯಾಣಿ ಕೊಳ ಏನಿದೆ ಮೊದಲನೇ ಕೊಳ, ಆ ಕೊಳದಲ್ಲಿ ನೀರನ್ನು ಪ್ರೋಕ್ಷಣೆಯನ್ನು ಮಾಡಿಕೊಂಡು ಈ ಸ್ವಾಮಿಯ ಸನ್ನಿಧಿಯಲ್ಲಿ ಉಳ್ಸೇವೆಯನ್ನು ಮಾಡಿ, ತದನಂತರ ದೊಡ್ಡ ಕಲ್ಯಾಣಿಯಲ್ಲಿ ಸ್ನಾನವನ್ನು ಮಾಡಿಕೊಂಡು, ಸ್ನಾನ ಮಾಡಿದ ನಂತರ ನಾಗರಕಲ್ ತನಿ ಹರ್ಕೊಂಡು ಒಳಗಡೆ ಪೂಜೆಯನ್ನು ಮಾಡಿಸಿ, ಒಳಗಡೆ ಕೊಡುವಂಥ ಉತ್ತದ ಮಣ್ಣು ಮತ್ತಿ ಪ್ರಸಾದವನ್ನು ನಾವು ತಗೊಂಡೋಗಿ ಮನೆಯಲ್ಲಿ 21 ದಿನಗಳ ಕಾಲ ಮಡಿ ಮೈಲಿಗೆಯಲ್ಲಿ ನೀಟಾಗಿ ಕೊಬ್ಬರಿ ಎಣ್ಣೆ ಚಂದ ಕಲ್ಸ್ಕೊಂಡು ಹಚ್ಕೊ ಬಂದರೆ, ಕಡ್ಲೆಹಿಟ್ಟು ಸ್ನಾನವನ್ನು ಮಾಡಿಕೊಂಡು ಬಂದರೆ, ಈತಗೆ ನಾನ್ ವೆಜ್ ತಿನ್ನಬಾರ್ದು, ಅದು ಹಚ್ಚದಾಗ ನಾನ್ ವೆಜ್ಜು, ಸೂತ್ಕೊಂಡ್ ಮನೆ ಊಟಗಳು ಮಾಡಬಾರ್ದು, ಹಾಲು ತುಪ್ಪದ ತನಿಯರು ಎಲ್ಲ ಇದು ಮಾಡಬಾರ್ದು, ಹಾಲು ತುಪ್ಪ ಎಲ್ಲ ಬಿಡಬಾರ್ದು. ಆ ರೀತಿ ಮಾಡಿಕೊಂಡು ಬಂದರೆ ಕರೆಕ್ಟಾಗಿ 21 ದಿನದಾಗೆ ಚರ್ಮ ರೋಗ ಒಂದು 80% ಕಡಿಮೆ ಆಗ್ತಾ ಬರ್ತದೆ. ಇದು ಪ್ರತಿ ಭಾನುವಾರ ಗುರುವಾರ ವಿಶೇಷ ಪೂಜೆ ಹವನಗಳು ಬರ್ತದೆ. ಭಾನುವಾರ ಒಂದು 10,000 ಜನಕಂಟ ಬಂದು ಸೇವೆಯನ್ನು ಮಾಡ್ತಾರೆ. ಫಸ್ಟ್ನೇ ವಾರ ನೀವು ಮನೇಲೇ ಸ್ನಾನ ಮಾಡ್ಕೊಬಂದು ಬರ್ಬೋದು, ಎರಡನೇ ವಾರ ಮನೇಲೇ ಸ್ನಾನ ಮಾಡಿಕೊಂಡು ಬರ್ಬೋದು, ಮೂರನೇ ವಾರ ಕ್ರಮಬದ್ಧವಾಗಿ ಸ್ನಾನವನ್ನು ಮಾಡಿ ಇಲ್ಲಿ ನೀವು ಅಡುಗೆಯನ್ನು ಮಾಡಬೇಕು. ಅಡುಗೆ ನಿಮ್ಮ ಕೈಲಿ ಏನಾಗುತ್ತೆ ಆ ಸೇವೆಯನ್ನು ಮಾಡ್ಬೋದು. ಇಂಥದ್ದೇ ಮಾಡಬೇಕು ಅಂತ ಪದ್ಧತಿ ಏನಿಲ್ಲ. ನಿಮ್ಮ ಕೈಲಿ ಏನು ಅನುಕೂಲತೆ ಆಗುತ್ತೆ ಆ ಅನುಕೂಲತೆಯನ್ನು ಮಾಡ್ಕೊ ಹೋಗ್ಬೋದು. ಈ ಕ್ಷೇತ್ರ ಬಂದು ಕಲ್ವೀರ್ನಹಳ್ಳಿ ಗ್ರಾಮ, malavalli ತಾಲೂಕು, mandya ಜಿಲ್ಲೆ. ಮತ್ತಿತಾಳೇಶ್ವರ ಸ್ವಾಮಿ ಅಂದರೆ ಬೆಳಗಿನ ಜಾವ 4 ಗಂಟೆಯಿಂದ ಸಂಜೆ 6 ಗಂಟೆ ಗಂಟ ಬಾಗ್ಲಾಕಲ್ಲ, ಓಪನ್ ಇರುತ್ತೆ. ಅದು ಭಾನುವಾರ ಗುರುವಾರ. ನೀವು ಸೋಮವಾರ ಮಂಗಳವಾರ ಬುಧವಾರ ತಪ್ಪರೆ ಶುಕ್ರವಾರ ಶನಿವಾರ ಬಂದರೆ ಬೆಳಗಿನ ಜಾವ 7:30ರಿಂದ ಸಂಜೆ 5 ಗಂಟೆ ಗಂಟ ಮಧ್ಯೆ ಬಾಗ್ಲಾಕಲ್ಲ, ಓಪನ್ ಇರುತ್ತೆ. ಯಾವತ್ತಾರು ಬನ್ನಿ, ಸೋರಿಯಾಸಿಸ್ಗೆ ಎದುರುಬೇಡಿ, ಚರ್ಮ ರೋಗಕ್ಕೆ ಎದುರುಬೇಡಿ, ಈ ಡ್ಯಾಂಡ್ರಫ್ ಥರ ಬರ್ತದೆ ಅವಕ್ಕೆಲ್ಲ ಏನು ಎದುರ್ಕೋಕೆ ಹೋಗಬೇಡಿ. ಬನ್ನಿ, ಸ್ವಾಮಿ ಸೇವೆ 3 ವಾರ ಮಾಡಿ. ಇದೇನಪ್ಪ ಸೋರಿಯಾಸಿಸ್ ಅನ್ನೋದು ಏನು ಎಲ್ಲೂ ವಾಸಿ ಆಗದದ್ದು, ನಮ್ಗೆ ವಾಸಿ ಆದ ಅನ್ನೋ ನಂಬಿಕೆಯಿಂದ ಇಟ್ಕೊ ಬನ್ನಿ. ಸ್ವಾಮಿ ನೆಗ್ನೆಗ್ತಾ ಕಳಿಸ್ಕೊಡ್ತಾನೆ, ಆಯಿತಾ? ಒಳ್ಳೇದಾಗಲಿ. ನಮ್ಮ ಹೆಸರು ಬಂದು ಮಂಜುನಾಥ್ ಅಂತ. ನನ್ನ ನಂಬರ್ ಬಂದು 97 41 20 41 28. ಯಾವಾಗಾರು ಮಾಡಿ, ನೀವು ಯಾವ ಚರ್ಮ ರೋಗನಾರು ಇರಲಿ ಅದಕ್ಕೆ ಅಪ್ಲೈ ಮಾಡಿ ಬನ್ನಿ. ಏನೇನೋ ಎಲ್ಲೆಲ್ಲೋ ಖರ್ಚು ಮಾಡಿರ್ತೀರ, ಬರೀ ಚಕ್ಕೆ ಪುಡಿ ಉತ್ತದ ಮಣ್ಣಲ್ಲಿ ನಿಮ್ಗೆ ಎಷ್ಟೇ ಸರ್ವ ರೋಗ ಇದ್ರೂ ವಾಸಿ ಆಗುತ್ತೆ. ಓಂ ಗುರುಭ್ಯೋ ನಮಃ. ಅಡ್ರೆಸ್ ಬಂದು ಇದು ನಾಲ್ಕೂರು ಮಧ್ಯದಲ್ಲಿರುವಂತಹ ದೇವಸ್ಥಾನ. ನಾಲ್ಕೂರಲ್ಲಿ ನಿಮ್ಗೆ ಯಾವ ಊರು ಈಗ ಕಲ್ವೀರ್ನಹಳ್ಳಿ ಅನ್ನೋದು ಗೊತ್ತಿಲ್ಲ ಅಂದರೆ ಕಂದೇಗಾಲ ಮತ್ತಿತಾಳೇಶ್ವರ ದೇವಸ್ಥಾನ ಅಂತಾರೆ ಹೊಸಿ ಜನ, ಹೊಸಿ ಜನ ಮಂದ್ರಗಳ್ಳಿ ಮತ್ತಿತಾಳೇಶ್ವರ ದೇವಸ್ಥಾನ ಅಂತಾರೆ, ಒಂದು ಇನ್ನಷ್ಟು ಜನ ಮೊಳದೊಡ್ಡಿ mattitaleswara ದೇವಸ್ಥಾನ ಅಂತಾರೆ. ಯಾವುದೇ ಮತ್ತಿತಾಳೇಶ್ವರ ದೇವಸ್ಥಾನ ಅಂದ್ರೂ ಇದು ಬಂದು malavalli ನೀವು ಕೆಳಗಡೆ ಸಿಗ್ನಲ್ ಹತ್ರ ಇಳ್ಕೊಂಡ್ರೆ ಇದಕ್ಕೆ ಬಸ್ ವ್ಯವಸ್ಥೆ ಇಲ್ಲ. ಬಸ್ ವ್ಯವಸ್ಥೆ ಇರೋದಕ್ಕೆ ಆಟೋಗಳ ಮುಖಾಂತರವಾಗಿ ಬರ್ಬೋದು. ಇದು ನೀವು ವೆಹಿಕಲಲ್ಲಿ ಬಂದರೆ ಎರಡು ಮಾರ್ಗವಾಗಿ ಬರ್ಬೋದು. ಮದ್ದೂರು KM ದೊಡ್ಡಿ ನೆನ್ಮಕ್ನಹಳ್ಳಿಯಿಂದ ಎಡಗೆ ಎತ್ಕೊಂಡ್ರೆ ನೆನ್ಮಕ್ನಹಳ್ಳಿಯಿಂದ 4 ಕಿಲೋಮೀಟರ್ ಹಂತದಲ್ಲಿ ಈ ದೇವಸ್ಥಾನ ಸಿಗುತ್ತೆ. ಈ ಮೈಸೂರಿಂದ ಬರುವಂಥವರು malavalliಗೆ ಬಂದು ಅಂಚೆದೊಡ್ಡಿ ಮಾರ್ಗನಾರು ಬರ್ಬೋದು, ಇಲ್ಲಾಂದರೆ ನೆನ್ಮಕ್ನಹಳ್ಳಿ ಮಾರ್ಗವಾಗಿ ಬರ್ಬೋದು. ಈ ಕನಕಪುರ ಮೂಲೆಯಿಂದ ಅಂಚದೊಡ್ಡಿ ಅಂತ ಇರುತ್ತೆ, ಕನಕಪುರ, ಅಲ್ಗೂರು, ಆಡ್ಲಿ ಮತ್ತು ಅಂಚದೊಡ್ಡಿ ಅಂತ ಇರುತ್ತೆ, ಅಲ್ಲಿಂದಾರು ಬರ್ಬೋದು. ಇದಕ್ಕೆ ನಿಮಗೆ ರೂಟ್ ಅಂದರೆ malavalli ಕ್ಷೇತ್ರ, ಮೇನ್ ಕ್ಷೇತ್ರ malavalli. malavalli ಗೆ ಬಂದು ಸಿಗ್ನಲ್ ಹತ್ರ ಇಳ್ಕೊಂಡ್ರೆ ಅಲ್ಲಿ ಗೌರ್ಮೆಂಟ್ ಆಸ್ಪತ್ರೆ ಪಕ್ಕದಲ್ಲಿ ಈ ಆಟೋಗಳ ವ್ಯವಸ್ಥೆ ಇರುತ್ತೆ. mattitaleswara ದೇವಸ್ಥಾನ, mattitaleswara ದೇವಸ್ಥಾನ ಅಂತ ಕೂಗ್ತಿರ್ತಾರೆ. ಗೌರ್ಮೆಂಟ್ ಬಸ್ ಸ್ಟ್ಯಾಂಡ್ ಗೌರ್ಮೆಂಟ್ ಆಸ್ಪತ್ರೆ ಪಕ್ಕದಲ್ಲಿ ಈ ದೇವಸ್ಥಾನಕ್ಕೆ ಆಟೋಗಳ ವ್ಯವಸ್ಥೆ ಇದೆ. ಪ್ರತಿನಿತ್ಯ ಆಟೋಗಳು ಬರ್ತಿರ್ತವೆ. ಬನ್ನಿ, ಸ್ವಾಮಿ ಸೇವೆ ಮಾಡಿ, ಒಳ್ಳೆದಾಗಲಿ.
ವಿಡಿಯೋ ನೋಡ್ಕೊಂಡು ಬಂದ್ರಲ್ಲ. ನನ್ನ ಜೀವನದಲ್ಲಿ ಏನಾಯಿತು ಅಂದರೆ, ನನಗೇನು ಸ್ಕಿನ್ ಇನ್ಫೆಕ್ಷನ್ ಅಂದರೆ ಪ್ರೆಗ್ನೆನ್ಸಿಲಿ ಸ್ಕಿನ್ ಇನ್ಫೆಕ್ಷನ್ ಆಗಿದ್ದು. ನಾನು ಒಂದು 2-3 ಕಡೆ ತೋರಿಸ್ದೆ, ಮೈಸೂರಲ್ಲಿ ತೋರಿಸ್ದೆ, mandya ದಲ್ಲಿ ತೋರಿಸ್ದೆ. ಎಲ್ಲಿ ತೋರಿಸಿದ್ರು ಕಮ್ಮಿ ಆಗೋದು, ಮತ್ತೆ ಜಾಸ್ತಿ ಆಗೋದು, ಈ ಥರನೇ ಆಗ್ತಿತ್ತು. ಆಮೇಲೆ ಅಮ್ಮ ಹೇಳಿದರು, ಲಾಸ್ಟ್ ವೀಡಿಯೋದಲ್ಲಿ ಹೇಳಿದ್ನಲ್ಲ, ಮತ್ತಿತಾಳೇಶ್ವರಂಗೆ ಹರ್ಸ್ಕೊಂತ. ನಾನು ಮತ್ತಿತಾಳೇಶ್ವರಂಗೂ ಹರ್ಸ್ಕೊಂಡು ಮತ್ತು ನಂಜುಂಡೇಶ್ವರಂಗೂ ಹರ್ಸ್ಕೊಂಡೆ. ಹರಸ್ಕೊಂಡೊಂದು ಕೆಲವೇ ದಿನದಲ್ಲಿ ನನಗೆ ಕಮ್ಮಿ ಆಗ್ತಾ ಬಂತು. ಕಮ್ಮಿ ಆಗ್ತಾ ಬಂತಲ್ಲ, ಇನ್ನೇನು ಹರಕೆ ತೀರಿಸ್ಬಿಡೋಣ ಅಂತ ಡಿಸೈಡ್ ಮಾಡಿ ಹೊರಟೆ. ಸಂಕ್ರಾಂತಿ ಹಬ್ಬ ಆದ ಒಂದು ವೀಕಿಗೇನೋ ಹೊರಟೆ. ಆವಾಗ ಸ್ವಲ್ಪ ಮಳೆ ಇತ್ತು. ಹೊರಟಿದ್ದ ದಿನ ಮಳೆ ಇತ್ತು. ಪಾಪು ಹಿಂದ್ಲು ದಿನ ಸ್ವಲ್ಪ ಲೈಟಾಗಿ ಜ್ವರನೂ ಇತ್ತು. ಬಟ್ ಹೊರಟ್ಬಿಟ್ಟಿದ್ದೀವಲ್ಲ ಅಂತ ಹೊರಟೆ. ಆಮೇಲೆ ಪಾಪುಗೂ ಸ್ನಾನ, ನನಗೂ ಸ್ನಾನ, ಅಮ್ಮಂಗೂ ಸ್ನಾನ, ಎಲ್ಲ ಅಲ್ಲೇ ಸ್ನಾನ ಅಂತ ಅಂದ್ಕೊಂಡಿದ್ವಲ್ಲ, ಸೊ ಅಲ್ಲೇ ಸ್ನಾನ ಮಾಡೋದಕ್ಕೆ ಅಂತ ಹೊರಟ್ವಿ. ಪಾಪುಗೆ ಆಲ್ರೆಡಿ ಜ್ವರ ಇದ್ದಿದ್ದರಿಂದ ಅಲ್ಲಿ ಸ್ನಾನ ಮಾಡಿಸಿದಾಗ ಜ್ವರ ಬಂತು ಅಥವಾ ಮಳೆ ಇತ್ತು ಅದಕ್ಕೆ ಜ್ವರ ಬಂತು, ನನಗೆ ಗೊತ್ತಿಲ್ಲ. ದರ್ಶನ ಎಲ್ಲ ಮಾಡಿಕೊಂಡು ಫಸ್ಟ್ ವಾರ ಮುಗಿಸ್ಕೊಂಡು ಬಂದೆ. ಮುಗಿಸ್ಕೊಂಡು ಬಂದು ನೆಕ್ಸ್ಟ್ ಡೇಗೆ ಫುಲ್ ಹೆವಿ ಜ್ವರ, ಸಿಕ್ಕಾಪಟ್ಟೆ ಜ್ವರ. ನಾನು ಮೈಸೂರಿಗೆ ಕರ್ಕೊಂಡು ಬಂದು ತೋರಿಸ್ದೆ. ಅದಿನ್ನೂ 5 ಡೇಸ್ ಇರತ್ತೆ ಅಂದರು. ಫ್ರೈಡೇವರೆಗೂ ಜ್ವರ ಇತ್ತು. ಸೊ ಅವನಿಗೆ ಕಮ್ಮಿ ಆಗ್ತಾ ಬಂತು, ನನಗೆ ಜ್ವರ ಸ್ಟಾರ್ಟ್ ಆಯಿತು. ಪಾಪುಗೆ ಯಾವಾಗಲೇ ಜ್ವರ ಬರಲಿ ನನಗೂ ಬರುತ್ತೆ, ನನಗೆ ಯಾವಾಗಲೇ ಜ್ವರ ಬರಲಿ ಅವನಿಗೆ ಜ್ವರ ಬರುತ್ತೆ. Because feed ಮಾಡ್ತೀನಿ, ಅಕ್ಕಪಕ್ಕನೇ ಮಲಗ್ತೀವಿ, ಅವ್ನು ನನ್ನ ಬಿಟ್ಟು ಮಲಗಲ್ಲ. ಸೊ ಅದರಿಂದ ಜ್ವರ ಸ್ಪ್ರೆಡ್ ಆಗೇ ಆಗುತ್ತಲ್ಲ. ಸೊ ನನಗೆ ಜ್ವರ ಬಂತು. ನನಗೆ ನೆಕ್ಸ್ಟು ಸಂಡೇ ನನಗೆ ಟೆಂಪಲ್ ಹೋಗೋಕ್ಕಾಗಲಿಲ್ಲ, ತುಂಬ ಜ್ವರ, ನನ್ನ ಕೈಲಿ ಆಗ್ತಾಯಿರಲಿಲ್ಲ, ತುಂಬ ಸುಸ್ತಾಗ್ತಿತ್ತು. ಸೊ ನಾನು ಆ ವೀಕ್ ಹೋಗಲಿಲ್ಲ, ಸ್ಟಾಪ್ ಮಾಡಿಬಿಟ್ಟೆ. ಬಟ್ ಅಮ್ಮ ಇಲ್ಲ, ಹೋಗೋಣ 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 ಚಿನ್ನಿ, ಏನಾಗಲ್ಲ ಅಂತ ಅಮ್ಮ ತುಂಬ ಹೇಳಿದ್ರು. ಇಲ್ಲಮ್ಮ, ಪಾಪುಗೂ ಒಂದು ವರ್ಷ ತುಂಬಿಡಲಿ, ಆಮೇಲೆ 3 ವಾರ ಮಾಡೋಣ ಅಂತ ನಾನು ಡಿಸೈಡ್ ಮಾಡಿದೆ. ಅಮ್ಮಂಗೂ ಹಾಗೆ ಹೇಳಿದೆ, ಏನಾಗಲ್ಲ ಚಿನ್ನಿ, ಒಂದು ವಾರ ಹೋಗಿದ್ದೀವಲ್ಲ ಏನಾಗಲ್ಲ, ದೇವ್ರ ಮೇಲೆ ಭಾರ ಹಾಕಿ ಹೋಗೋಣ ಅಂತ ಅಮ್ಮ ಎಷ್ಟೇ ಹೇಳಿದರು ನಾನು ಕೇಳಲಿಲ್ಲ. ಇಲ್ಲ ಅಮ್ಮ, ನಿನಗೇನು ಗೊತ್ತಾಗಲ್ವ, ಪಾಪು ಈಗ ಜ್ವರದಿಂದ ಎದ್ದಿದ್ದಾನೆ, ನನಗೂ ಇನ್ನೂ ಜ್ವರ ಕಮ್ಮಿ ಆಗಿಲ್ಲ, ಬೇಡ, ನೆಕ್ಸ್ಟು ಪಾಪುಗೆ ಒಂದು ವರ್ಷ ಆಗಲಿ ಆಮೇಲೆ ಹೋಗೋಣ ಅಂತ. ಬೇಡ ಮಗನೇ, ಅಲ್ಲಿ ಹೋಗ್ಬಾರ್ದು, ತೊಗೊಳ್ಳಿ ನೀವು. ಹಾಂ, ನಾನು ಅಪ್ಪ ಬೇಡ ಡ್ಯಾಡಿ, ಒಂದು ಪಾಪುಗೊಂದು ವರ್ಷ ಆಗಲಿ, ಏಪ್ರಿಲ್ ಆದಮೇಲೆ ಬಿಸಿಲು ಕೂಡ ಇರುತ್ತಲ್ಲ, ಆವಾಗ ಹೋಗೋಣ ಅಂತ ನಾನು ಡ್ಯಾಡಿ ಡಿಸೈಡ್ ಮಾಡಿಕೊಂಡು ನಮ್ಮ ಮಮ್ಮಿಗೆ ಬೈದು ಏಪ್ರಿಲ್ ಆದಮೇಲೆ ಹೋಗೋಣ ಅಂತ ಬಿಟ್ಬಿಟ್ವಿ. ಬಿಟ್ಟು ಒಂದು 3 ಡೇಸ್ ಏನೋ ನಾನ್ ವೆಜ್ಜು ಮಾಡ್ಕೊಂಡು ತಿಂದ್ಬಿಟ್ಟೆ ನಾನು. ಜ್ವರ ಎಲ್ಲ ಬಾಯೆಲ್ಲ ಒಂಥರ ಆಗ್ಬಿಟ್ಟಿತ್ತು ಟ್ಯಾಬ್ಲೆಟ್ ತೊಗೊಂಡು. ಸೊ ನಾನ್ ವೆಜ್ಜು ಮಾಡಿಸ್ಕೊಂಡೆ. ಅಮ್ಮ ಬೇಡ ಅಂತಿದ್ರು, ಬಟ್ ನಾನು ಆದರೂ ಬೇಕು ಬೇಕು ಅಂದ್ಬಿಟ್ಟು ನಾನ್ ವೆಜ್ ಮಾಡಿಸ್ಕೊಂಡು ಸಹ ತಿಂದ್ಬಿಟ್ಟೆ. ಡ್ಯಾಡಿ ನಾನೆಲ್ಲ ತಿಂದ್ಬಿಟ್ವಿ. ಅದೇನಾಯಿತು, ಡ್ಯಾಡಿಗೆ ಸ್ಕಿನ್ ಇನ್ಫೆಕ್ಷನ್ ಆಯಿತು. ಯಾವ ಥರ ಈ ಸುಟ್ಟಾಗ ಬರೆ ಆಗತ್ತಲ್ಲ ಆ ಥರ. ನಾವೇನು ಅಂದ್ಕೊಂಡ್ವಿ, ಆ ಥರ ಆಗೋ ಇನ್ನೊಂದು ದಿನ ಅಂದರೆ ಸಂಡೇ ನಾವು ನಾನ್ ವೆಜ್ ಮಾಡಿಸ್ಕೊಂಡಿದ್ದು. ಸಂಡೇ ನೈಟ್ ಫುಲ್ಲು ಡ್ಯಾಡಿ ಗದ್ದೆಗೆ ನೀರು ಹಾಯಿಸ್ತಾಯಿದ್ರು ತೋಟಕ್ಕೆ. ಅಂದರೆ ಅಲ್ಲಿ ಕೌಲಿಲಿ ನೀರೆಲ್ಲ, ಸೊ ನೈಟ್ ಫುಲ್ಲು ಅಲ್ಲೇ ಉಳ್ಕೊಂಡು ಅಲ್ಲೇ ನೀರು ಹಾಯಿಸಿದ್ದು. ಸೊ ಅದಕ್ಕೆ ಅಲ್ಲಿ ಏನೋ ಹುಳ ಗಿಳ ಕಚ್ಚಿರ್ಬೋದು, ಅಥವಾ ಅದು ನೀರು ಗಲೀಜು ನೀರು ಇರುತ್ತಲ್ಲ, ಕೌಲಿ ನೀರೆಲ್ಲ ಕ್ಲೀನ್ ಇರಲ್ಲಲ್ಲ, ಸೊ ಅದಕ್ಕೆ ಇನ್ಫೆಕ್ಷನ್ ಆಗಿರತ್ತೆ ಅಂತ ನಾವು ಅಂದ್ಕೊಂಡ್ವಿ. ಸೊ ಹಂಗಾಗಿದೆ ಅಂದ್ಕೊಂಡು ಡ್ಯಾಡಿಗೆ ಕ್ರೀಮ್ ಹಚ್ಚೋದು ಹೀಗೆ ಮಾಡಿಕೊಂಡು ಒಂದು 3 ಡೇಸ್ ಆದಮೇಲೆ ಡ್ಯಾಡಿ ಕಮ್ಮಿ ಆಗ್ತಾ ಬಂತು. ನೆಕ್ಸ್ಟ್ ನನಗೆ ಆಗ್ಬಿಡ್ತು ಸೇಮ್ ಅದೇ ಥರ. ಹೇಗೆ ಅಂದರೆ ಇಲ್ಲೆಲ್ಲ ಫುಲ್ಲು ಗುಳ್ಳೆ ಗುಳ್ಳೆ ಗುಳ್ಳೆ, ಅಡುಗೆ ಮಾಡಬೇಕಾದ್ರೆ ಏನಾದರೂ ಸುರ್ಸ್ಕೊಂಡ್ರೆ ಫುಲ್ ರೆಡ್ಡಾಗಿ ಬರೆ ಬರುತ್ತಲ್ಲ ಆ ಥರ, ಯಾರಾದರೂ ಹೊಡೆದ್ರೆ ಬರೆ ಬರುತ್ತಲ್ಲ ಫುಲ್ಲು ಕೆಂಪಗೆ, ಆ ಥರ ಆಗ್ಬಿಡ್ತು. ಅಮ್ಮಂಗೆ ತೋರಿಸ್ದೆ, ನೋಡ್ದ, ನಾನು ಹೇಳ್ದೆ ಬೇಡ ಹೋಗೋಣ, ದೇವ್ರಿದ್ದಾನೆ, ದೇವ್ರು ನೋಡ್ಕೋತಾನೆ, ಜ್ವರ ಏನೂ ಬರಲ್ಲ, ನಡಿ ಹೋಗೋಣ ಹೋಗೋಣ ಅಂತ ನಾನು ಎಷ್ಟು ಹೇಳಿದ್ರು ಅಪ್ಪ ಮಗಳಿಬ್ಬರು ಕೇಳದೆ ಮಾಂಸ ಮಾಡ್ಕೊಂಡು ತಿಂದ್ಬಿಟ್ರಿ, ಅದಕ್ಕೆ ದೇವರು ನಿಮ್ಗೆ ಶಿಕ್ಷೆ ಕೊಟ್ಟಿದೆ ಅಂತ ಅಮ್ಮ ಅಂತು. ನಾನು ಫಸ್ಟು ಡ್ಯಾಡಿಗಾದಾಗ ಸ್ಕಿನ್ನು ನೀರು ವ್ಯತ್ಯಾಸ ಅಥವಾ ಏನೋ ಚಿಟ್ಟೆ ಪಟ್ಟೆ ಏನೋ ಕಚ್ಚಿರತ್ತೆ ಹುಳ ಗಿಳ ಅಂದ್ಕೊಂಡು ನಾನು ಸುಮ್ಮನಾದೆ. ಬಟ್ ನನಗೆ ಫುಲ್ಲು ಕೈ ಫುಲ್ಲು ಕಾಲು ಫುಲ್ ಆಗಿಬಿಡ್ತು, ಫುಲ್ ಭಯ. ಡ್ಯಾಡಿಗೆ ಫುಲ್ ಬಾಡಿ ಫುಲ್ಲು, ನನಗೆ ಕೈ ಕಾಲಾದರೆ ಡ್ಯಾಡಿಗೆ ಬಾಡಿ ಫುಲ್ಲು ಫುಲ್ ಭಯ ಆಗ್ಬಿಡ್ತು. ಏನು ಮಾಡೋದಂತ ಗೊತ್ತಾಗಲಿಲ್ಲ. ಆಮೇಲೆ ಮತ್ತೆ ದೇವ್ರ ಹತ್ರ ತಪ್ಪಾಯ್ತಪ್ಪ, ಇನ್ನು ಕೆಲಸ ಮಾಡಲ್ಲ, ನಿನ್ನ ಸನ್ನಿಧಿಗೆ ಬರೋವರೆಗೂ ನಾನು ನಾನ್ ವೆಜ್ ತಿನ್ನಲ್ಲ, ಮುಟ್ಟೋದು ಇಲ್ಲ ಅಂತೇಳಿ ಡಿಸೈಡ್ ಮಾಡ್ಕೊಂಡು ದೇವ್ರು ಕೇಳ್ಕೊಂಡೆ, ಇದು ಕಮ್ಮಿ ಎಲ್ಲ ಆಗ್ಲಪ್ಪ, ಕಮ್ಮಿ ಆದ ತಕ್ಷಣ 3 ವಾರ ಬಂದು ತಪ್ಪದೆ ನಿನ್ನ ಸನ್ನಿಧಿಗೆ ಬಂದು ಪೂಜೆ ಮಾಡ್ತೀನಿ ಅಂತ ಅರ್ಸ್ಕೊಂಡೆ. ಒಂದು ನಿಮಿಷ, ಬೇಡ ಅದು ಬೇಡಮ್ಮ, ಅದು ಯಾಕೆ ಹಾಂ ಬೇಡ, ತಗೊಳ್ಳಿ ಇಲ್ಲಿ, ತಗೋ ತಗೋ ಹೇಳಿ ಇದೇನು. ದೇವ್ರನ್ನ ಕೇಳಿಕೊಂಡೆ. ಕೇಳ್ಕೊಂಡೊಂದು 3 ಡೇಸಲ್ಲಿ ಆಟೋಮೆಟಿಕ್ ಕಮ್ಮಿ ಆಯಿತು. ಅಭಿ ಕೂಡ ಶಾಕು. ಅವ್ರ ಅಭಿ ಆ್ಯಕ್ಚುಲಿ ದೇವ್ರು ಮಾಡಬೇಕು, ಎಷ್ಟು ಮಾಡಬೇಕು ಅಷ್ಟು ಅಂತಿದ್ದವರು. ನನ್ನ ಹೆಂಡ್ತಿ ಹುಷಾರಾಗಲಿ ಅಂತ ಅವರು ಕೂಡ ನಾನ್ ವೆಜ್ ತಿನ್ನೋದು ಬಿಟ್ಬಿಟ್ರು. ಅವರು 1.5 ಮಂತ್ ಅವರು ನಾನ್ ವೆಜ್ ತಿಂದಿಲ್ಲ, ನಾನು ಯಾರೂ ಸಹ ತಿಂದಿಲ್ಲ. ಅಭಿನೇ ಶಾಕು, <laughs> ಈ ಥರನಾ ಅಂತ. ಆಮೇಲೆ ಅವರು 3 ವಾರ ಕೂಡ ಬಂದರು.
ಕೀರ್ತಿ ಎಲ್ಲ ಫ್ಯಾಮಿಲಿ ಫುಲ್ ಎಲ್ಲ ಹೋಗಿದ್ವಿ. ಯಾರು ಕೂಡ 1.5 ತಿಂಗಳು ನಾನ್ ವೆಜ್ ತಿಂದಿಲ್ಲ. ದೇವ್ರ ದರ್ಶನ ಮಾಡಿ ಪೂಜೆ ಮುಗಿಯೋವರೆಗೂ ಏನು ತಿನ್ನಲ್ಲಪ್ಪ ಅಂತ ಕೈ ಮುಕ್ಕೊಂಡು ಉರುಳು ಸೇವೆ ಮಾಡ್ತೀನಿ ಅಂತ ಕೈ ಮುಕ್ಕೊಂಡಿದ್ದೆ. ಉರುಳು ಸೇವೆ ಮಾಡಿ ನಾನು ಹರಕೆ ಎಲ್ಲ ತೀರಿಸ್ದೆ. ಈಗ ಆ ಥರದ್ದು ಏನೇ ಸಮಸ್ಯೆ ಯಾವುದೂ ಇಲ್ಲ. ಬಿಟ್ಟು ಮತ್ತಿತಾಳೇಶ್ವರನ ದೇವಸ್ಥಾನಕ್ಕೆ ಹೋಗಿ ಆಲ್ಮೋಸ್ಟ್ 80 to 90% ನಿಜವಾಗ್ಲೂ ಕಮ್ಮಿ ಆಗುತ್ತೆ. ಯಾವ ಹಾಸ್ಪಿಟಲ್ಲು ಬೇಕಾಗಿರಲ್ಲ, ಏನೂ ಬೇಕಾಗಿರಲ್ಲ. ಅಲ್ಲಿ ಕೊಡೋ ಹುತ್ತದ ಮಣ್ಣು ಇದನ್ನೇ ಹಾಕ್ಕೊಂಡು ಕೊಬ್ಬರಿ ಎಣ್ಣೆ ಜೊತೆ ಮಿಕ್ಸ್ ಮಾಡ್ಕೊಂಡು ಹಾಕ್ಕೊಂಡ್ರೆ ಆಲ್ಮೋಸ್ಟ್ ಕಮ್ಮಿ ಆಗುತ್ತೆ. ನನಗನ್ಸಿದ್ದು ನಾನು ಹೇಳ್ತಿದ್ದೀನಿ, ಇದನ್ನೇ ಫಾಲೋ ಮಾಡಬೇಕಂತಿಲ್ಲ, ನೋಡಿ ನಿಮ್ಮಿಷ್ಟ. ಬಟ್ ನನ್ನ ಜೀವನದಲ್ಲಿ ನಿಜ ಘಟನೆ ಇದಾಗಿದ್ದು, ನನಗೂ ಡ್ಯಾಡಿಗೂ ಇಬ್ರಿಗೂ ಸಹ ಆಯಿತು. ನಮ್ಮಮ್ಮಂಗೆ ಯಾಕಾಗಿಲ್ಲ ಅಂದರೆ ನಮ್ಮಮ್ಮ ಹೋಗೋಣ ಹೋಗೋಣ ಅಂತಿದ್ರು. ನಮ್ಮಮ್ಮಿಗೆ ಒಂದು ಸ್ವಲ್ಪನೂ ಏನೋ ಸ್ಕಿನ್ ಇನ್ಫೆಕ್ಷನ್ ಆಗಿಲ್ಲ, ಸ್ಕಿನ್ ಇನ್ಫೆಕ್ಷನ್ ಆಗಿಲ್ಲ. ಬೇಡಪ್ಪ ಬೇಡಪ್ಪ, ಅದು ಬೇಡ ತಗೊಳ್ಳಿ. ಅಮ್ಮಂಗೆ ಏನೂ ಆಗಿಲ್ಲ. ಬಟ್ ನನಗೂ ಡ್ಯಾಡಿಗೂ, ನಾನು ಡ್ಯಾಡಿ ಮಾತ್ರ ಬೇಡ ಅಂದ್ವಿ, ನನಗೂ ಡ್ಯಾಡಿಗೂ ಸೇಮ್ ಅದೇ ಥರ. ಡ್ಯಾಡಿಗೂ ಸುಟ್ಟು ಬೇರೆ ಥರ, ನನಗೂ ಸುಟ್ಟು ಬೇರೆ ಥರ. ದೇವ್ರನ್ನ ಕೇಳ್ಕೊಂಡು 2-3 ದಿನಕ್ಕೆ ಮಾಯ. ಅದು ಪವಾಡನೋ ಏನು ಹೇಳ್ಬೇಕಂತಲೇ ಗೊತ್ತಾಗ್ತಿಲ್ಲ. ಇದರಲ್ಲಿ ನಾನು ಫೋಟೋ ತೊಗೊಳ್ಳೋದು ಸಹ ಮರ್ತ್ಬಿಟ್ಟಿದ್ದೆ. ಗಾಬರಿ ಎಲ್ಲ ಏನು ಮಾಡಬೇಕೇನಂತ ಗೊತ್ತಿಲ್ಲ, ಫೋಟೋ ತೊಗೊಳ್ಳೋದು ಮರ್ತಿದ್ದೆ, ನಂಗೆ ಏನೂ ಗೊತ್ತಿಲ್ಲ. ಬಟ್ ಇದು ಕೆಲವೊಬ್ರಿಗೆ ಮಾತ್ರ ಗೊತ್ತು, ನನ್ನ ಫ್ರೆಂಡ್ ಅಥವಾ ಅಕ್ಕ ಅವ್ವ ಇಷ್ಟೇ ಜನ ಗೊತ್ತು, ಯಾರಿಗೂ ಸಹ ಗೊತ್ತಿಲ್ಲ. ಬಟ್ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಣ ಅನಿಸ್ತು, ಹಾಗಾಗಿ ಹೇಳ್ತಿದ್ದೀನಿ. ಇದು ನಿಜ ಜೀವನದಲ್ಲಿ ನಡೆದಿದ್ದು. ಈಗ ರೀಸೆಂಟಾಗಿ ಒಂದು 2 ಮಂತ್ಸ್ ಹಿಂದೆ. ಆಮೇಲೆ ನಾನು 3 ವಾರನೂ ಕೂಡ ದೇವ್ರಿಗೆ ಹರಕೆ ತೀರಿಸಿ ಮಾಡಿ ಬಂದೆ. ದಯವಿಟ್ಟು ನಿಮ್ಗೆ ಏನೇ ಸಮಸ್ಯೆ ಇದ್ದರೂ ಮತ್ತಿತಾಳೇಶ್ವರನ ದೇವಸ್ಥಾನಕ್ಕೆ ಹರ್ಸ್ಕೊಳ್ಳಿ, 3 ವಾರ ಮಾಡಿ, ಮಡಿಲೇ ಇದ್ದು ಮಾಡಿ, ನಿಜವಾಗ್ಲೂ ನಿಮಗೆ ಎಲ್ಲ ಪರಿಹಾರ ಆಗುತ್ತೆ. ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ. Thank you. ಬೇರೆ ಬಾಯ್ ಮಾಡಿ, ಅಲ್ಲಿ ಬಾಯ್ ಮಾಡಿ, ಬಾಯ್ ಬಾಯ್ ಮಾಡಿ. ಹಾಂ, ಇಲ್ಲಿ ಇಲ್ಲಿ ಡ್ಯಾನ್ಸ್ ಅಲ್ಲಮ್ಮ, ಡ್ಯಾನ್ಸ್ ಅಲ್ಲ, ಬಾಯ್ ಬಾಯ್ ಮಾಡಿ. ಬಾಯ್ ಮಾಡಿ, ಬಾಯ್ ಮಾಡಿ, ಬಾಯ್ ಮಾಡಬೇಕು ಜಾಣ ಮರಿ. ಬಾಯ್.